ಮಮ್ಮಿ.
ನಮಸ್ತೆ Karunadu, welcome back to arsanvlogs. So ನಿನ್ನೆ ವ್ಲಾಗು ನೀವೆಲ್ಲ ನೋಡಿರ್ತೀರ, ನಾವೆಲ್ಲ ಜಾತ್ರೆಗೆ ಹೋಗಿದ್ವಿ ಮತ್ತು ಬಬ್ಲುದು ಆ್ಯನ್ಯುವಲ್ ಡೇ ಇತ್ತು, ಎಲ್ಲ ಸಖತ್ ಫನ್ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ಒಂದು ಎಷ್ಟಾಗಿತ್ತು?
ಇಲ್ಲಿ ಇಲ್ಲಿ ಬಬ್ಲು.
12 ಆಗಿತ್ತು,
ನೈಟ್ 1:30 ಆಗಿತ್ತು ಆಲ್ಮೋಸ್ಟ್. ನಾವು ಊಟ ಮಾಡಿ ಮಲಗೋ ಅಷ್ಟರಲ್ಲಿ.
1-1:30 ಆಗಿತ್ತು. ಊಟ ಮಾಡಿ ಮಲ್ಕೊಳೋಷ್ಟರಲ್ಲಿ 1:30 ಆಗಿತ್ತು. Then ತಿರ್ಗಾ ಬೆಳಗ್ಗೆ ಎದ್ವಿ, ಬ್ರೇಕ್ಫಾಸ್ಟ್ ಮಾಡಿದ್ವಿ ಆ್ಯಂಡ್ ಈಗ ಹೋಗ್ತಿದ್ದೀವಿ swimming pool. ಸೊ ಎಲ್ಲರೂ ಸ್ವಿಮ್ಮಿಂಗ್ ಹೋಗೋಣ. ಸಿಕ್ಕಾಪಟ್ಟೆ ಸೆಕೆ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಒಂದು ರಿಲ್ಯಾಕ್ಸೇಷನ್ಗೆ ಎಲ್ಲರೂ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ we are going to swimming ನಾವು.
ರೈಟ್ ಅಲ್ಲ?
Let's go. ಅದು ವ್ಲಾಗಲ್ಲಿ, ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ ನಾವೆಲ್ಲ ಏನೇನು ಮಾಡ್ತೀವಿ
ಯಾವ್ದು ಹತ್ರ?
ಅಂತ. So let's go.
ಬಾ
Kiran ಅವ್ರು ಅಲ್ಲಿದ್ದಾರೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ swimming pool ಒಂದು 5 minutes. So we are on the way ನಾವು.
ಬಾ ಮಗನೇ ಬಾ.
ಇವಾಗ ಹೋಗಿ ಬೀಳದೆ. ಹೇ ಗುಂಡ ಬಂದ. ರಶ್ ಇದೆಯಾ? ಓ, ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ ಫ್ರೆಂಡ್ಸ್. Let's see. Swimming ಪೂಲ್ಗೆ reach ಆಗಿದ್ದೀವಿ. ಸೊ ತುಂಬ ಟೆಂಪ್ಟ್ ಆಗ್ತಿದೆ ಹೋಗಿ ನೀರಲ್ಲಿ ಬೀಳಬೇಕು ಅಂತ ಈ ಶೆಕೆಗೆ. ಸೊ ಎಲ್ಲರೂ ಮಾತಾಡ್ತಾ ಇದ್ದೀವಿ.
2, 3, 4,
ಅಮ್ಮು ಆಡಲ್ಲ, ಇನ್ನೆಲ್ಲರೂ ಆಡ್ತಾ ಇದ್ದೀವಿ.
600, 700, ಅಡೆ 700.
ಒಬ್ರಿಗೆ 150 ರುಪೀಸ್ ಇಲ್ಲಿ. ಆ್ಯಂಡ್ ಲೇಡೀಸ್ಗೆ ಹೇರ್ ಕ್ಯಾಪ್, ನನ್ನ ಹತ್ರ ಹೇರ್ ಕ್ಯಾಪ್ ಇಲ್ಲ, ಸೊ ಅದನ್ನು ಇಲ್ಲೇ ಪರ್ಚೇಸ್ ಮಾಡ್ಬೇಕೀಗ.
ಮಮ್ಮಿ, swimming pool ಬಂದಿದ್ದೀನಿ.
ಓಕೆ ಓಕೆ ಅಂದ್ರೆ ಭಯ, ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಾ, ನಾನ್ ಕರ್ಕೊಂಡು ಹೋಗ, ಅತ್ತೆ ಕರ್ಕೊಂಡು ಹೋಗ್ತಾರೆ. ಬಾ. ಅಲ್ಲೋಡಲ್ಲಿ.
ನಾವಿಬ್ರು ಇರೋಣ, ಫೋಟೋ ತೆಗಿತಾವ.
ಹಾ ಬಾ. ಹಾ ಹಾ ಇನ್ನೊಂದ್ಸಲಿನಾ? ಇನ್ನೊಂದ್ಸಲಿ ಪಪ್ಪಾಗೋಸ್ಕರ ಜೋರಾಗಿ ಜೋರಾಗಿ ಹಿಂಗೆ ಮೇಲೆ. ಚೆನ್ನಾಗಿದ್ಯಾ? ಒಂದ್ 5-10 ನಿಮಿಷ ಆಗಿದೆ ಅಷ್ಟೇ ಬಂದು, ಆವಾಗೇ ಸುಸ್ತು ಅಂತೆ.
ಅದೇ ನಾನೇ ಸ್ವಿಮ್ಮಿಂಗ್ ಜಾಸ್ತಿ ಮಾಡಿದ್ದು, ಓಕೆ, ಅದಕ್ಕೆ. ಬಟ್ ಸಕ್ಕತ್ತಾಗಿದೆ ಸಮ್ಮರ್ಗೆ, ಬಿಸಿಲಿಗೆ, ನೀರ್ಗೆ ಜಾಲಿ ಅನ್ಸ್ತದೆ.
ಬಾ ಬಾ, ಕರ್ಕೊಂಡು ಹೋಗ್ತೀನಿ ಬಾ. ನಾನು ಇದು ನೋಡ್ಬೇಕು, ಎಷ್ಟು ಆಳ ಇದೆ. ಅಯ್ಯೋ, ಏ ಇಲ್ಲ, ಏ ಇನ್ನ ಮುಂದೆ ಬಾ ಗುಂಡ. ಹಾ ಆಯ್ತಾ? ಹಾ ಆಯ್ತಾ? ನೆಕ್ಸ್ಟ್ ಇದನ್ನ ಯಾವ್ದನ್ನ?
ಪಪ್ಪಿ ಆ ಕಡೆ ನೋಡು. ಬಾಯ್.
ಅತ್ತಿಗೆ ಅತ್ತಿಗೆ ಇಲ್ಲ.
ಆಮ
ಸೊ ಫ್ರೆಂಡ್ಸ್, ಈಗ ಒಂದು ಟಾಸ್ಕ್ ಏನಂದ್ರೆ ಇವ್ರು ಮೂರ್ ಜನದಲ್ಲಿ ಯಾರು ಎಷ್ಟೊತ್ತು ನೀರೊಳಗಿರ್ತಾರೆ ಅಂತ, ಓಕೆನಾ? Okay, ready? Okay, ready, 1, 2, 3, go.
ಮೋಸ ಮಾಡ್ತಿದಾರೆ ನೋಡಿ ಪಾಪ ಚಿಕ್ಕ ಹುಡ್ಗುನ್ನ.
ನಾನು ಎದ್ದಾದ್ಮೇಲೆ ಮುಳುಗ್ತಾವ್ರಿ ಇಬ್ರು. ಏನ್ ನಾಟಕ ಮಾಡ್ತೀರಾ? ಏನ್ ನಾಟಕ ಮಾಡ್ತೀರಾ?
ಎಷ್ಟು ನಾಟಕ ಮಾಡ್ತಾವ್ರೆ.
ಏನ್ ಮೋಸನಪ್ಪ. ಇವಾಗ ಕರೆಕ್ಟ್ ಆಗಿ ಆಡ್ತಾರೆ. ನಾನು ಸೀರೆ ಆಯ್ತಪ್ಪ, ಈ ಸಲ ಕರೆಕ್ಟಾಗಿ ಆಡ್ತೀನಿ. ಓಕೆ ಡನ್. ರೆಡಿ ಹೇಳ.
Ready, 1, 2, 3, go.
ಗುಂಡಾ.
ಅಲ್ಲಿ ಅಲ್ಲಿ ನೋಡು.
ಫ್ರೆಂಡ್ಸ್, ಫೈನಲಿ ಸ್ವಿಮ್ಮಿಂಗ್ ಮುಗೀತು ನಮ್ದು. ಸಕ್ಕದಾಗಿತ್ತು, ಸಕ್ಕದಾಗಿ ಎಂಜಾಯ್ ಮಾಡಿದ್ವಿ. ಎಲ್ರು ಎಂಜಾಯ್ ಮಾಡಿದ್ರಾ?
ಓ ಬ್ಯೂಟಿಫುಲ್, ಸಕ್ಕತ್ತಾಗಿತ್ತು.
ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ.
ಸೂಪರ್ ಆಗಿತ್ತು.
ಯಾವನ ಕಳ್ಳನ ಮಗ ನನ್ನ ಟಿ ಶರ್ಟ್ ಎತ್ಕೊಂಡು ಹೋಗ್ಬಿಟ್ಟವನು.
ಯಾರೋ ಟಿ ಶರ್ಟ್ ಎತ್ಕೊಂಡು ಹೋಗ್ಬಿಟ್ಟಿದಾರೆ ನಮ್ಮ ಬಾವದು.
ಅರುಣ್ದು ಟೀ ಶರ್ಟ್ ಯಾರೋ ತಗೊಂಡ್ ಹೋಗ್ಬಿಟ್ಟಿದ್ದಾರೆ.
ಟಿ ಶರ್ಟ್ ಹೋದ್ರೆ ಹೋಗ್ಲಿ, ಈ ಬಿಸಿಲಲ್ಲಂತೂ ಸಕ್ಕತ್ತಾಗಿತ್ತು. ಸೊ ದಯವಿಟ್ಟು ನೀವು ಎಲ್ಲಾದ್ರೂ swimming pool ಬಾವಿ ಗಿವಿ ಇದ್ರೆ ಹೋಗಿ ಬೀಳಿ, ಬೆಸ್ಟು.
ಸೇಫ್ಟಿ ಮೆಜರ್ಸ್ ತಗೊಂಡು ಹೋಗಿ, ಸುಮ್ಮನೆ ಸ್ವಿಮ್ಮಿಂಗ್ ಬರ್ದೇ ಇದ್ರೆ ಹೋಗ್ಬಿಡ್ಬೇಡಿ.
ಸುಮ್ಮನೆ ಈ ಬೀಚು ಪಾಚು ಅನ್ಕೊಂಡು ಗೋವಾ ಅವೆಲ್ಲ ಬೇಡ, ಅಲ್ಲೂ ಬಿಸಿಲೇ. ಅದ್ರ ಬದಲು ಪಕ್ಕದಲ್ಲಿರೋ 100-110 ರೂಪಾಯಿ ಕೊಟ್ಬಿಟ್ಟು swimming pool ಬಿದ್ರೆ ಒಳ್ಳೇದು. ಕಣ್ಮುಂದೆನೂ ಇರ್ತೀರಾ, ಸೇಫ್ಟಿನೂ ಇರುತ್ತೆ, ನೀರಲ್ಲೂ ಇರ್ಬೋದು. ಏನ್ ಬಾಬಾ?
ಅಷ್ಟೇ.
ಫನ್ನು ಇರುತ್ತೆ.
ಅಷ್ಟೇ
ಓಕೆ, ಸೊ ಬೈ this ನಾವಿವಾಗ ನಾವು ವ್ಲಾಗ್ನ ಎಂಡ್ ಮಾಡ್ತಿದೀವಿ. ಈಗ ಇಲ್ಲಿಂದ ಮನೆಗೆ ಹೋಗಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋದಷ್ಟೇ. ಇವತ್ತೊಂದು ದಿವಸ ಸಂಡೇ ಮುಗೀತು, ರೈಟ್ ಗೈಸ್?
ರೈಟ್.
ಸೊ ಚಲೋ,
100%. ನಾಳೆ ಬೆಳಗ್ಗೆ ಸೋಮವಾರ, ಸಿಕ್ಕಾಪಟ್ಟೆ ಕೆಲಸಗಳೆಲ್ಲರಿಗೂ.
ಎಲ್ಲ ಅಷ್ಟೇ. ಎಲ್ಲರೂ ಕೆಲಸ ಮಾಡಿ, ಎಂಜಾಯ್ ಮಾಡಿ.
ಸೊ ಸಿಗೋದು ಒಂದಿನ, ಎಂಜಾಯ್ ಮಾಡಿದೀವಿ ನಾವು, ನೀವು ಅದೇ ತರ ಎಂಜಾಯ್ ಮಾಡಿ ಅಷ್ಟೇ.
ಬಿಸಿಲು ಕಣ್ ಬಿಡಕ್ ಆಗ್ತಾ ಇಲ್ಲ.
See you all. Okay, see you all in next vlog. Bye.